ಓಂ ಶ್ರೀ ಗುರು ರಘುನಾಥಾಯ ನಮಃ. ನಮ್ಮ ರಘುನಾಥ ಗುರೂಜಿಯವರ ದಿವ್ಯ ಜ್ಞಾನ ಸಾಧನೆಯಲ್ಲಿ ನಾವು ಒಂದು ಸಾಧನಾ ಯೋಗಿಗಳು ಹಾಗೂ ಆಧ್ಯಾತ್ಮಿಕ ಸಾಧಕರ ಒಂದು ಚೈತನ್ಯದ ಬಗ್ಗೆ ತಿಳ್ಕೊಳ್ತಾ ಹೋಗ್ತಾ ಇದ್ದೀವಿ. ಹಾಗೆಯೇ ನಮ್ಮ ಭಾರತ ಭೂಮಿ ಕಂಡಂತಹ ಅತ್ಯಂತ ಯೋಗ ಸಾಧಕರು ನಮಗೆ ಇಲ್ಲಿ ಸ್ವಾಮಿ ವಿವೇಕಾನಂದರು. ಅವರ ಒಂದು ಆಕಾಶಿಕ್ ರೆಕಾರ್ಡ್ಸ್ ಅನ್ನೋದು ನಮ್ಮ ರಘುನಾಥ ಗುರೂಜಿಯವರು ಸಾಧನಾ ಯೋಗದಲ್ಲಿ ಅಭ್ಯಾಸ ಮಾಡಿರ್ತಾರೆ. ಅಂದರೆ ಯೋಗಿಗಳ ಸರ್ಕಲ್ ಮತ್ತು ಋಷಿಮುನಿಗಳ ಸರ್ಕಲ್ ಮತ್ತು ಜ್ಞಾನಿಗಳ ಸರ್ಕಲಲ್ಲಿ ಜ್ಞಾನ ಯೋಗ ಮತ್ತು ಸಾಧನಾ ಯೋಗ ಅನ್ನುವಂತಹ ಎನರ್ಜಿ ಸಿಸ್ಟಮ್ಗೆ ರಘುನಾಥ ಗುರೂಜಿಯವರು ಕನೆಕ್ಟ್ ಆದಾಗ ಅಲ್ಲಿ ಸ್ವಾಮಿ ವಿವೇಕಾನಂದರ ಒಂದು ರೆಕಾರ್ಡ್ ಸಿಗುತ್ತೆ ಅವ್ರಿಗೆ. ಅದು ಆ ರೆಕಾರ್ಡ್ಸಲ್ಲಿ ಏನಿತ್ತು, ಯಾವುದೆಲ್ಲ ಅಭ್ಯಾಸವನ್ನು ನಮ್ಮ ರಘುನಾಥ ಗುರೂಜಿಯವರು ಮಾಡ್ತಾ ಹೋದರು ಅವರ ಸಾಧನಾ ಯೋಗದಲ್ಲಿ, ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದರ ಹೆಸರು ಭಾರತ yogi. ಏನು ಭಾರತ yogi ಅಂತ ಹೇಳಿ ಆ ಸಾಧನ ಒಂದು ರೆಕಾರ್ಡ್ಸ್, ಅದೊಂದು ಪುಸ್ತಕ. ಅಂದರೆ ನಮಗೆ ಯೋಗ ಸಾಧನೆಯಲ್ಲಿ ಕುಳಿತಾಗ ನಾನಾ ಯೋಗಿಗಳ ಹಾಗೂ ಋಷಿಮುನಿಗಳು ಅವರ ಚೈತನ್ಯದಲ್ಲಿ ಕೆಲವು ಕಡೆ ಸ್ಟೋರೇಜ್ ಅನ್ನೋದನ್ನು ಇಟ್ಟಿರ್ತಾರೆ. ಅವರ ಆಜ್ಞಾಚಕ್ರ ಹಾಗೂ ಅವರ ಯೋಗ ಸಾಧನ ಜ್ಞಾನ ಮಂಡಲ ಅನ್ನೋ ರೀತಿಯ ಒಂದು ಎನರ್ಜಿ ಸಿಸ್ಟಮಲ್ಲಿ ಅವ್ರದ್ದು ಸ್ಟೋರೇಜ್ ಇರುತ್ತೆ. ನಮ್ಮ ರಘುನಾಥ ಗುರೂಜಿಯವರ ಅಭ್ಯಾಸದಲ್ಲಿ ನಮಗೆ ರಾಮಕೃಷ್ಣ ಪರಮಹಂಸರ ಯೋಗ ಸಾಧನೆಯನ್ನು ಸಹ ಅವರು ಪ್ರಾಕ್ಟೀಸ್ ಮಾಡಿರ್ತಾರೆ. ಅದರಲ್ಲಿ ವಿವೇಕಾನಂದರ ಒಂದು ಸಾಧನಾ ಮಂಡಲದಲ್ಲಿ ನಮಗೆ ಆಕಾಶಿಕ್ ರೆಕಾರ್ಡ್ಸಲ್ಲಿ ಆಕಾಶಯಾನ ಜ್ಞಾನವಿದ್ಯೆ ಯೋಗವಿದ್ಯೆ ಅನ್ನೋ ರೀತಿಯಲ್ಲಿ ಅಭ್ಯಾಸ ಮಾಡಿದಾಗ ಅವರು ಏನು ರಚನೆ ಮಾಡಿರುವಂತಹ ಭಾರತ yogi ಅನ್ನುವಂತಹ ಒಂದು ರೆಕಾರ್ಡ್ ಸಿಗುತ್ತೆ. ಅಲ್ಲಿ ಕೆಲವು ಪ್ರಶ್ನೆಗಳು ಸಿಗುತ್ತೆ ಮತ್ತು ಕೆಲವು ಉತ್ತರಗಳನ್ನು ಕೇಳೋ ರೀತಿಯಲ್ಲಿ ಅವರ ಆತ್ಮಯೋಗದಲ್ಲಿ ದರ್ಶನ ಮಾಡ್ತಾರೆ ನಮ್ಮ ರಘುನಾಥ ಗುರೂಜಿಯವರು. ಅಂದರೆ ಸ್ವಾಮಿ ವಿವೇಕಾನಂದರ ಆತ್ಮಯೋಗವನ್ನು ದರ್ಶನ ಮಾಡಿ ಅವರ ಒಂದು ಕಡೆಯಿಂದ ಅವರು ಪಡೆದಿದ್ದು ಭಾರತ yogi ಅನ್ನುವಂತಹ ಒಂದು ಪುಸ್ತಕ. ಅಂದರೆ ಆ ರೆಕಾರ್ಡ್ಸ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಈಗ ರಘುನಾಥ ಗುರೂಜಿಯವರಿಗೆ ಆ ಪುಸ್ತಕದಲ್ಲಿ ಕೆಲವು ಕುತೂಹಲಕರವಾದಂತಹ ಒಂದು ಕೆಲವು ವಿಷಯಗಳು ಅವರು ಅಭ್ಯಾಸ ಮಾಡ್ತಾ ಹೋಗ್ತಾರಂತೆ. ಅಲ್ಲಿ ರಘುನಾಥ ಗುರೂಜಿಯವರಿಗೆ ಪ್ರಶ್ನೆ ಮತ್ತು ಉತ್ತರಗಳು ಮತ್ತು ಅವರ ಯೋಗ ಸಾಧನೆಯ ಬಗ್ಗೆ ಹೇಗಿತ್ತು, ವಿವೇಕಾನಂದರು ಯಾವ ರೀತಿ ಚೈತನ್ಯ ಚಕ್ರಗಳನ್ನು ಡೆವಲಪ್ಮೆಂಟ್ ಮಾಡಿಕೊಂಡಿದ್ರು, ಮತ್ತು ಅವರ ಯೋಗ ಕಕ್ಷೆ ಅನ್ನೋದು ಹೇಗಿತ್ತು, ತುಂಬ ಬಲವಾದ ಹಾಗೂ ಭದ್ರವಾದ ಯೋಗವನ್ನು ನಾವು ಭಾರತ ಭೂಮಿಗೆ ಕೊಡಬೇಕು ಅನ್ನೋದು ಅವರ ಇಚ್ಛೆಯಾಗಿತ್ತು. ಅವರ ಆತ್ಮದ ಇಚ್ಛೆ. ಅವರ ಸಾಧನಾ ಮಂಡಲದ ಯೋಗ ಕಕ್ಷೆ ಅಂತ ಹೇಳಿದರೆ ತಾವು ಏನು ಸಾಧನೆ ಮಾಡ್ತಾರೆ ಆ ಸಾಧನಾ ಫಲವನ್ನು ಇಡೀ ಇಡೀ ಭಾರತ ಭೂಮಿಯಲ್ಲಿ ಉದಯಿಸುವಂತಹ ಯುವ ಪೀಳಿಗೆ ಇರ್ಬೋದು, ಮತ್ತು ಚೈತನ್ಯಯುತವಾದಂತಹ ಆರ ಅಂತ ಏನು ಹೇಳ್ತಾರೆ, ಮಕ್ಕಳು ಹುಟ್ಟಿದಾಗ ಅವರ ಆರ ಚೆನ್ನಾಗಿರಬೇಕು, ಮತ್ತು ಪಾಪ ಮತ್ತು ಕರ್ಮ, ಋಣ ಮತ್ತು ಧರ್ಮ ಮತ್ತು ಸತ್ಯ ಮತ್ತು yogi, ಈ ರೀತಿಯಾದಂತಹ ಡೆವಲಪ್ಮೆಂಟನ್ನು ಕೊಟ್ಟು ನಾವು ಭಾರತೀಯತೆಯನ್ನು ಮತ್ತು ಭಾರತೀಯತೆಯ ಒಂದು ಧರ್ಮವನ್ನು ಶಿಸ್ತುಬದ್ಧವಾಗಿ ಕಾಯ್ಕೋಬೇಕು. ಮತ್ತು ಯಾವುದೇ ರೀತಿಯಾದಂತಹ ಒಂದು ಆತ್ಮಕ್ಕೆ ತಾನು ಸಾಧಕನಾಗಿ ನಡೀತಾ ಇದ್ದೀನಿ ಅನ್ನೋದಕ್ಕಿಂತ ತಾನು ತಿಳ್ಕೊಳ್ತಾ ನಾನು ಮಗುವಾಗಿ ಸಾಕ್ತಾ ಇದ್ದೀನಿ, ಮತ್ತು ಭಗವಂತ ಅನ್ನೋನು ನನ್ನ ತಂದೆಯಾಗಿರ್ತಾನೆ, ಆತನ ಚೈತನ್ಯದಲ್ಲಿ ನಾವು ನಡಿಬೇಕಂದ್ರೆ ಮಕ್ಕಳಂತೆ ನಡಿಬೇಕು. ಹಾಗೆ ಕಲಿಕೆಯೇ ಮಹಾಧರ್ಮ ಅನ್ನೋದನ್ನು ಅಲ್ಲಿ ಪರಿಚಯ ಮಾಡ್ಕೊಳ್ತಾ ಹೋಗ್ತಾರಂತೆ ರಘುನಾಥ ಗುರೂಜಿಯವರು. ಸ್ವಾಮಿ ವಿವೇಕಾನಂದರ ಒಂದು ಅಕೋಶಿಕ್ ರೆಕಾರ್ಡ್ಸಲ್ಲಿ ಅವರಿಗೆ ಪರಿಚಯ ಆಗಿದ್ದು ಭಾರತ yogi ಅನ್ನೋ ಒಂದು ರೆಕಾರ್ಡಲ್ಲಿ ಅವ್ರು ತಿಳ್ಕೊಂಡಿದ್ದು ಕಲಿಕೆಯೇ ಮಹಾ ಅಂತ ಹೇಳ್ತಾರೆ. ಮಹಾ ಹಂತ ಅಂದರೆ ಪ್ರತಿನಿತ್ಯನೂ ಸಹ ಅವರು ಏನು ಕಲಿಕೆಗೆ ಅಭ್ಯಾಸಕ್ಕೆ ಅನ್ನೋದನ್ನು ಕೂರ್ತಾಯಿದ್ರು ವಿವೇಕಾನಂದರು. ಅವರ ಅಭ್ಯಾಸದ ಫಲವನ್ನು ಇಡೀ ಜಗತ್ತಿನಲ್ಲಿ ನನ್ನ ಭಾರತ ಭೂಮಿಯು ಬೆಳಗಲಿ, ನನ್ನ ಭಾರತೀಯತೆಯ ಒಂದು ಚೈತನ್ಯ ಬೆಳಗಲಿ, ಚೈತನ್ಯಯುತವಾದಂತಹ ಜ್ಞಾನ ಶಕ್ತಿಯಲ್ಲಿ ಉದಯಿಸುವಂತಹ ಒಂದು ಶಿಶು ಅಂತ ಏನು ಹೇಳ್ತೀವಿ, ಪ್ರತಿನಿತ್ಯ ಹುಟ್ಟುವಂತಹ ಮಗು ಒಂದು ಚೈತನ್ಯ ಧರ್ಮದಲ್ಲಿ ಹುಟ್ಟಲಿ, ಯಾವುದೋ ಒಂದು ಕಾರಣಕ್ಕೇನೆ ಒಳಿತಿನ ಕಾರಣಕ್ಕಾಗಿ ಮಗು ಉದಯಿಸುವಂತಹ ಒಂದು ಯೋಗ ನನ್ನ ಭಾರತ ಭೂಮಿಯದಾಗಿರಬೇಕು ಅನ್ನೋದು ಅವರ ಇಚ್ಛೆ ಮತ್ತು ರೆಕಾರ್ಡ್ಸಲ್ಲಿ ಅವರು ಇಟ್ಟಿರೋದು. ಇದನ್ನು ಅವ್ರ ಬಗ್ಗೆ ಅಭ್ಯಾಸ ಮಾಡೋರಿಗೆ ಇರ್ಬೋದು, ನಮ್ಮ ದೇಶದ ಬಗ್ಗೆ ಯೋಚನೆ ಮಾಡೋರಿಗೆ ಇರ್ಬೋದು, ಮತ್ತು ನಮ್ಮ ದೇಶಕ್ಕಾಗಿ ಅವರ ಚೈತನ್ಯವನ್ನು ಅರ್ಪಣೆ ಮಾಡ್ಕೋಬೇಕು. ನನ್ನ ದೇಶಕ್ಕಾಗಿ ನಾನೇನಾದರೂ ಮಾಡಬೇಕು. ಇವಾಗ ಮನೆಗಾಗಿ ಏನೋ ಒಂದನ್ನು ಮಾಡ್ತೀವಿ, ಮತ್ತು ನಮ್ಮವ್ರಿಗಾಗಿ ಏನೋ ಒಂದನ್ನು ಮಾಡ್ತೀವಿ, ಕುಲಕ್ಕಾಗಿ ಸಮಾಜಕ್ಕಾಗಿ ಅಂತ ಹೋಗ್ತಾ ಇದೆ. ಆದರೆ ನನ್ನ ದೇಶವನ್ನು ಕಟ್ಟುವುದಕ್ಕಾಗಿ ಯುವ ಪೀಳಿಗೆ ಅನ್ನೋದು ಹುಟ್ಟಬೇಕು ಅನ್ನೋ ರೀತಿಯಲ್ಲಿ ಆ ರೆಕಾರ್ಡ್ಸಲ್ಲಿ ಇತ್ತಂತೆ. ನಮ್ಮ ರಘುನಾಥ ಗುರೂಜಿಯವರು ಅಭ್ಯಾಸ ಮಾಡಿದಾಗ ಅವ್ರಿಗೆ ಸಿಕ್ಕಿರುವಂತಹ ರೆಕಾರ್ಡ್ಸ್. ಅದರಲ್ಲಿ ಒಂದು ಪ್ರಶ್ನೆ, ಅಲ್ಲಿ ಒಂದು ಪ್ರಶ್ನೆ ಮತ್ತು ಉತ್ತರಗಳ ರೀತಿಯಲ್ಲಿ ಹೋದಾಗ, ಭವ್ಯ ಸಮಾಜ ಮತ್ತು ದಿವ್ಯ ಜ್ಞಾನ ಸಮಾಜವನ್ನು ಕಟ್ಟೋದಕ್ಕೆ ಪ್ರತಿ ಮನುಷ್ಯನೂ ತಯಾರಿಯಾಗಬೇಕು ಅನ್ನೋದು ಇತ್ತಂತೆ. ಏನು, ಭವ್ಯ ಸಮಾಜ ಮತ್ತು ದಿವ್ಯ ಸಮಾಜವನ್ನು ಕಟ್ಟೋದಕ್ಕೆ ಒಬ್ಬ ಜ್ಞಾನಿ ಮತ್ತು ಒಬ್ಬ ಭಾರತೀಯ ಅಂತ ಏನು ಹೇಳ್ತೀವಿ, ಆತ ತಯಾರಿ ಮಾಡ್ಕೋಬೇಕು ಅನ್ನೋದು ಅದರಲ್ಲಿ ಇರುತ್ತೆ. ಆಗ ನೆಕ್ಸ್ಟ್ ಅದರ ಅರ್ಥ ಏನು ಅಂತ ಹೇಳಿದಾಗೆ, ಭವ್ಯ ಸಮಾಜ ಅಂತ ಹೇಳಿದ್ರೆ ಪ್ರತಿಯೊಂದರಲ್ಲೂ ಸಹ ಶ್ರೀಮಂತಿಕೆಯನ್ನು ತಿಳ್ಕೊಳ್ತಾ ಹೋಗೋದು, ಮತ್ತು ಹಿಂದಿನ ಪೀಳಿಗೆ ಇರ್ಬೋದು, ಹಿಂದಿನ ಸಂಸ್ಕೃತಿ ಸಂಸ್ಕಾರ ಇರ್ಬೋದು, ಹಿಂದಿನ ಧರ್ಮ ಯೋಗದಲ್ಲಿ ಇರ್ಬೋದು, ಮತ್ತು ಜ್ಞಾನಿಗಳ ವಲಯ ಇರ್ಬೋದು, ಮತ್ತು ಸಮಾಜವನ್ನು ಕಟ್ಟುವುದರಲ್ಲಿ ಆಗಿನ ರಾಜ ಸಂಸ್ಕೃತಿ ಇರ್ಬೋದು, ಜ್ಞಾನ ಸಂಸ್ಕೃತಿ ಇರ್ಬೋದು, ಮತ್ತು ಋಷಿ ವಲಯ ಅನ್ನೋದು ಇರ್ಬೋದು, ಯೋಗಿಗಳ ಸಿಸ್ಟಮ್ ಅನ್ನೋದು ಏನು ಕೊಟ್ಟಿದೆ ಕೊಡುಗೆ, ಅದನ್ನು ತಿಳ್ಕೊಳ್ಳೋದ್ರಲ್ಲಿ ನಮಗೆ ಭವ್ಯ ಸಮಾಜ ಅನ್ನೋದು ನಿರ್ಮಾಣ ಆಗಬೇಕು. ಹಿಂದಿನ ಪವಿತ್ರತೆಯನ್ನು ಮತ್ತಷ್ಟು ಪವಿತ್ರತೆ ಶಕ್ತಿಯಲ್ಲಿ ಬೆಳೆಸಿಕೊಂಡು ಹೋಗುವಂತಹ ಜ್ಞಾನಿಗಳು ನಮ್ಮಲ್ಲಿ ಬೇಕು ಅನ್ನೋದು. ಮತ್ತು ದಿವ್ಯ ಸಮಾಜ ಅಂತ ಹೇಳಿದಾಗ ಪ್ರತಿಯೊಂದನ್ನು ಜ್ಞಾನಕ್ಕೆ ಪೂರಕವಾಗಿ ತಗೊಂಡು ಅದನ್ನು ವಿಶ್ಲೇಷಣೆ ಅಂತ ಏನು ಹೇಳ್ತೀವಿ, ವಿಚಾರವಂತಿಕೆಯಲ್ಲಿ ತಗೊಂಡು ಹೋಗಿ ಅದರಲ್ಲಿ ತಿಳುವಳಿಕೆಯನ್ನು ಮೂಡಿಸುವಂತಹ ಪ್ರಶ್ನೆಗಳು ಪ್ರತಿಯೊಬ್ಬರಲ್ಲೂ ಮೂಡಬೇಕು. ನಮಗೆ ಏನೋ ಒಂದು ಪ್ರಶ್ನೆ ಬರುತ್ತೆ, ಆ ಪ್ರಶ್ನೆ ಬಂದಾಗ ಅದರಿಂದ ಮತ್ತಷ್ಟು ಜನಕ್ಕೆ ಉಪಯೋಗಕ್ಕೆ ಬರುತ್ತಾ, ಮತ್ತಷ್ಟು ಜನ ಇದರಿಂದ ತಿಳುವಳಿಕೆಯನ್ನು ಪಡಿತಾರಾ, ಆ ರೀತಿಯಲ್ಲಿ ಏನು ಹೇಳ್ತಾರೆ, ಅರ್ಥವಿಲ್ಲದಂತಹ ಪ್ರಶ್ನೆಗಳನ್ನು ಕೇಳೋದಕ್ಕೆ ಮೊದಲು ಅರ್ಥಗರ್ಭಿತವಾದಂತಹ ಪ್ರಶ್ನೆಗಳನ್ನು ಕೇಳಿ ಉತ್ತರಗಳನ್ನು ಪಡೆಯುವಂತಹ ಚೈತನ್ಯ ಪ್ರತಿಯೊಬ್ಬರಲ್ಲೂ ಸಹ ಉದಯ ಆಗಬೇಕು. ಈ ರೀತಿ ರೆಕಾರ್ಡ್ಸಲ್ಲಿ ಹಾಕಿ ಇಟ್ಟಿರ್ತಾರಂತೆ. ಆ ರೆಕಾರ್ಡ್ಸಿಂದ ಏನು ನಮಗೆ ಪ್ರಯೋಜನ ಅಂತ ಹೇಳಿದಾಗ, ಇವಾಗ ಪ್ರಾಕ್ಟೀಸ್ಗೆ ಕೂರ್ತೀವಿ ಅಥವಾ ಬೆಳಗ್ಗೆನೇ ಎದ್ದು ಮಕ್ಕಳು ಓದೋದಕ್ಕೆ ಕೂರ್ತಾರೆ, ಇಂಥ ಟೈಮ್ ಅಂತ ಇರುತ್ತಲ್ಲ, ಆವಾಗ ಅಶ್ವಿನಿ ಯೋಗ ಮಹಾಯೋಗ ಅನ್ನೋದು ನಮ್ಮ ರಾಮಕೃಷ್ಣ ಪರಮಹಂಸರ ಒಂದು ಯೋಗ ಸಾಧನಾ ಮಂಡಲ. ಅಶ್ವಿನಿ ಯೋಗ ಮಹಾಯೋಗ ಅಂತ ಹೇಳಿದಾಗ ಪ್ರಥಮ ಯೋಗದಲ್ಲಿ ಕುಳಿತು ಅಭ್ಯಾಸಕ್ಕೆ ಕುಳಿತಾಗ ಆತ ಪ್ರತಿಯೊಂದನ್ನು ದಿವ್ಯ ಶಕ್ತಿಯ ಗ್ರಹಿಕೆಯಲ್ಲಿ ಆ ಆತ್ಮ ಕಲಿಕೆಯಲ್ಲಿ ಕೂರುತ್ತೆ. ಕಲಿತಿದ್ದನ್ನು ಇಡೀ ವಿಶ್ವಕ್ಕೆ ಮತ್ತು ಮಾದರಿಯಾಗಿ ಬದುಕೋದಕ್ಕೆ ಆ ಆತ್ಮ ತಯಾರಿ ಮಾಡಿಕೊಳ್ಳುತ್ತೆ. ತನ್ನ ಅಭ್ಯಾಸವನ್ನು ಜಗತ್ತಿಗಾಗಿ ಅಂತ ಹೇಳಿ ಕೊಟ್ಟಿರುವಂತಹ ಎಷ್ಟೋ ಜ್ಞಾನಿಗಳ ವಲಯದಲ್ಲಿ ಆ ಆತ್ಮಕ್ಕೆ ಚೈತನ್ಯ ಪೋಷಣೆ ಆಗತ್ತೆ. ಅದಕ್ಕಾಗಿ ಆ ಚೈತನ್ಯವನ್ನು ಕೂಡಿಸಿಕೊಂಡಂತಹ ಆತ್ಮ ಇಡೀ ಜಗತ್ತನ್ನು ಕಟ್ಟುವುದರ ಕಡೆಗೆ, ಯಾವುದರಲ್ಲಿ ಜ್ಞಾನದಲ್ಲಿ, ಮತ್ತು ಯಾವುದರಲ್ಲಿ ಒಂದು ಯೋಗದಲ್ಲಿ, ಮತ್ತು ಯಾವುದರಲ್ಲಿ ತನ್ನ ಚೈತನ್ಯ ಶರೀರದ ಪ್ರಬುದ್ಧತೆ ಮತ್ತು ಪ್ರಜ್ಞಾವಂತಿಕೆಯಲ್ಲಿ ಆ ಆತ್ಮ ನಡೆಯುತ್ತೆ ಅನ್ನೋದು ಅವರ ಚೈತನ್ಯ ವಲಯ. ಅದರಿಂದ ಎನರ್ಜಿ ಅನ್ನೋದು ಡೆವಲಪ್ಮೆಂಟ್ ಆಗ್ತಾ ಇರುತ್ತಂತೆ. ಅದಕ್ಕೇ ಹೇಳ್ತಾರೆ, ಶಿಶು ಅವಸ್ಥೆಯಿಂದನೂ ಸಹ ನಾವು ಕಲಿಕೆಯಲ್ಲಿ ಸಾಗಿದಾಗ ನಮಗೆ ಸುತ್ತೂ ಇರುವಂತಹ ವಾತಾವರಣ, ತಂದೆ ಇರ್ಬೋದು, ತಾಯಿ ಇರ್ಬೋದು, ಆಧ್ಯಾತ್ಮಿಕ ಚೈತನ್ಯದಲ್ಲಿ ಬೆಳೆಸಿಕೊಡುವಂತಹ ಗುರುಗಳಿರ್ಬೋದು, ಮತ್ತು ಮಿತ್ರ ವಲಯ ಇರ್ಬೋದು, ಅದೆಲ್ಲನೂ ಸಹ ನಮಗೆ ಒಂದು ದೊಡ್ಡ ಕೋಟೆಯನ್ನು ಕಟ್ಟಿಕೊಡುತ್ತೆ. ಅದೊಂದು ಸಂಘ ಅನ್ನೋದಕ್ಕಿಂತ ಅದೊಂದು ಸಂಸ್ಕಾರ, ಸಂಸ್ಕೃತಿಯನ್ನು ಕಟ್ಟಿಕೊಡುವಂತಹ ಒಂದು ಚೈತನ್ಯ ವಲಯ ಅಂತ ಹೇಳಿ ಹೇಳ್ತಾರೆ. ಇದನ್ನೇ ಸತ್ಸಂಗ ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ನಾವು ಮಾಡಿಕೊಳ್ಳುವಂತಹ ಸಂಘ ಅನ್ನೋದು ಸತ್ಯವನ್ನು ಅರಿಯುವಂತಹ ಮತ್ತು ಸತ್ಯವನ್ನು ನೀಡುವಂತಹ, ಸತ್ಯದ ಗ್ರಹಿಕೆಗೆ ಕೊಂಡೊಯ್ಯುವಂತಹ ಜ್ಞಾನಿಗಳ ಸಂಘನೇ ಆಗಿರಬೇಕು, ಅದು ಸತ್ಸಂಗ ಆಗಿರಬೇಕು. ಈ ರೀತಿಯಾದಂತಹ ಆ ರೆಕಾರ್ಡ್ಸಲ್ಲಿ, ಭಾರತ yogi ಅನ್ನೋ ರೆಕಾರ್ಡ್ಸಲ್ಲಿ ಅವರು ರೆಕಾರ್ಡ್ ಇಟ್ಟಿರೋದು, ಆ ಮೆಸೇಜೆಲ್ಲ ಅದರಲ್ಲಿ ಇಟ್ಟಿದ್ದಾರೆ. ಮತ್ತಷ್ಟು ನಮ್ಮ ಸ್ವಾಮಿ ವಿವೇಕಾನಂದರು ಮತ್ತು ನಮ್ಮ ರಘುನಾಥ ಗುರೂಜಿಯವರು ಅಭ್ಯಾಸ ಮಾಡಿದಂತಹ ಒಂದು ಭಾರತ yogi ಅನ್ನುವಂತಹ ಪುಸ್ತಕದ ಬಗ್ಗೆ, ಅಂದರೆ ಜ್ಞಾನ ವಲಯದಲ್ಲಿ ಮಾತ್ರ ಇರುತ್ತೆ, ಎನರ್ಜಿ ಲೆವೆಲಲ್ಲಿ ಕೂತು ಅಭ್ಯಾಸ ಮಾಡಿದಾಗ ಅದರಲ್ಲಿ ಮತ್ತಷ್ಟು ರೆಕಾರ್ಡ್ಸ್ ಅವ್ರ ಬಗ್ಗೆ ನಮಗೆ ಸಿಗ್ತಾ ಹೋಗುತ್ತೆ. ಅಂತಹ ವಿಶೇಷವಾದಂತಹ ಜ್ಞಾನ ಸಿದ್ಧಾಂತವನ್ನು ಮತ್ತು ಆ ಜ್ಞಾನದ ಯೋಗವನ್ನು ಅಭ್ಯಾಸಕ್ಕೆ ನೀಡಿದಂತಹ ರಘುನಾಥ ಗುರೂಜಿಯವರಿಗೆ ದೈವಜ್ಞಾನ ನಮಸ್ಕಾರಗಳು. ಯಾಕೆ ಅಂದರೆ ನಮ್ಮ ರಘುನಾಥ ಗುರೂಜಿಯವರ ಒಂದು ದೈವಜ್ಞಾನ ಸಾಧನಾ ಯೋಗದಲ್ಲಿ ನಾನಾ ತಪಸ್ವಿಗಳು ಮತ್ತು ನಾನಾ ದೈವದೂತರ ಬಗ್ಗೆ ಮತ್ತಷ್ಟು ತಿಳ್ಕೊಳ್ತಾ ಹೋಗೋಣ, ಮತ್ತಷ್ಟು ಪರಿಚಯ ಮಾಡ್ಕೊಳ್ತಾ ಹೋಗೋಣ. ಶುಭೋಹಂ, ಸತ್ಯೋಹಂ, ಅಮೃತೋಹಂ.